ರಾಯಚೂರು ನಗರದ ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ಕೃಷಿ ಮೇಳ ಆವರಣಕ್ಕೆ ಆಗಮಿಸಿದ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್. ರಾಯಚೂರು ನಗರದಲ್ಲಿ ನಡೆಯುವ ಕೃಷಿ ಮೇಳ 7, 8, 9 ಈ 3 ದಿನಗಳ ಕಾಲ ನಡೆಯುವ ಕೃಷಿ ಮೇಳ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ಅವರು ಇಂದು ಕೃಷಿ ಮೇಳ ಸಭಾಂಗಣಕ್ಕೆ ಆಗಮಿಸಿ ಸಭೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಕೃಷಿ ಮೇಳವನ್ನು ಆಚರಿಸಲಾಗಿದ್ದು, ರಾಯಚೂರು ಭಾಗದಲ್ಲಿ ರೈತರು ಸಾಕಷ್ಟು ಉತ್ಸುಕತೆಯಿಂದ ಸ್ವಯಂ ಪ್ರೇರಿತವಾಗಿ ಅವಲಂಬಿಸಿತರಾಗಿದ್ದು, ಕೃಷಿ ಮೇಳವನ್ನು ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ರೈತರು ಇಲ್ಲಿ ಸಾಕಷ್ಟು ಪ್ರಗತಿಪರ ರೈತರಿದ್ದಾರೆ ಅಂತ ಈ ಕೃಷಿ ಮೇಳದಲ್ಲಿ ಬರ್ತಾ ಇರುವ ಹೊಸದನ್ನು ಏನು ಮಾಡಬಹುದು ಎನ್ನುವುದನ್ನು ತಿಳಿಸಿದರು ಮತ್ತು ರೈತರು ಅತಿ ಹೆಚ್ಚು ಮಹಿಳೆಯರು ಆಸಕ್ತಿ ಹೊಂದಿದ್ದಾರೆ ಅಂತ ಈ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕೃಷಿ ಸಚಿವರು ಚಲುವನಾರಾಯಣಸ್ವಾಮಿ, ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್, ಎನ್ಎಸ್ ಬೋಸರಾಜ್, ಕಾಂಗ್ರೆಸ್ ಪಕ್ಷದ ಶಾಸಕರು, ಸಚಿವರುಗಳು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಶ್ರೀಮತಿ ಶಿಲ್ಪಾ ಗಂಡ್ ಚಂದ್ರಶೇಖರ್, ಹಾಲ್ಹಿಪ್ರಗ ಗ್ರಾಮ, ಬೀದರ್ ಜಿಲ್ಲೆಯವರು. ಇವರು ಈರುಳ್ಳಿ ಮತ್ತು ನುಗ್ಗೆಕಾಯಿಯ ಬೀಜೋತ್ಪಾದನೆಯನ್ನು ಮಾಡ್ತಾರೆ. ಜೊತೆಗೆ ಆ ಹೈನುಗಾರಿಕೆಯನ್ನು ಕೂಡ ತೊಡಗಿಸಿಕೊಂಡು ಸುಮಾರು ವಿನಂತಿಸಿಕೊಳ್ತೇವೆ.
ಇವರು ಶೇಂಗಾ ಮೌಲ್ಯವರ್ಧನೆ, ಸಾವಯವ ಅಕ್ಕಿ ಮಾರಾಟ ಮುಂತಾದವನ್ನು ಮಾಡಿ ಸುಮಾರು 20 ಬೇಕಾಗಿ ಕೇಳ್ಕೊಳ್ತೇನೆ. ಶ್ರೇಷ್ಠ ಕೃಷಿಕರು, ಕೃಷಿ ಮಹಿಳೆಯರಿಗೆ ಕಲ್ಯಾಣ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಅನೇಕ ಸಾಧನೆಯನ್ನ ಮಾಡೋದ್ರ ಜೊತೆಗೇನೆ ಬೀದರ್ನಿಂದ ಹಿಡಿದು ಬಳ್ಳಾರಿಯವರೆಗೆ.
ಕೃಷಿ ಹೊಂಡವನ್ನ ಇವರು ಹೊಂದಿದ್ದು ಅಂದಾಜು 10ರಿಂದ 12 ಲಕ್ಷ ಆದಾಯವನ್ನ ಪಡಿತಾ ಇದ್ದಾರೆ.
ಹಾಗೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಈ ಕೃಷಿ ಮೇಳಕ್ಕೆ ಉದ್ಘಾಟನೆಗಾಗಿ ನಮ್ಮ ಕೃಷಿ ಸಚಿವರು ಬಂದಿದ್ದಾರೆ. ಭಾಳ ಸಂತೋಷ ಮತ್ತು ಭಾಳ ಸಂತೋಷದಿಂದ ಈ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕೃಷಿ ಮೇಳ ಪ್ರತಿ ವರ್ಷ ಇವತ್ತು ನಮ್ಮ ಭಾಗದ ರೈತರಿಗೆ ಒಂದು ಹೊಸ ಆಯಾಮಗಳು, ಭಾಳ ರೈತರು ಭಾಳ ಉತ್ಸಾಹದಿಂದ ಬಂದಿದ್ದಾರೆ. ಇದು ಸ್ವಯಂ ಪ್ರೇರಿತವಾಗಿ ಬಂದಿರತಕ್ಕಂಥ ರೈತರು, ಯಾರು ಪ್ರಗತಿಪರ ರೈತರಿದ್ದಾರೆ, ಯಾರು ಕೃಷಿಯಲ್ಲಿ ಭಾಳ ಅಭಿರುಚಿ ಹೊಂದಿರತಕ್ಕಂಥ ರೈತರಿದ್ದಾರೆ ಮತ್ತು ಏನು ಹೊಸತನ ನಾವು ಮಾಡ್ಬೋದು ಕೃಷಿಯಲ್ಲಿ ಅಂತಕ್ಕಂಥ ಆಸಕ್ತಿಯಿಂದ ಬಂದಿರತಕ್ಕಂಥ ಎಲ್ಲ ನನ್ನ ರೈತಾಪಿ ವರ್ಗದ ನಮ್ಮ ಆತ್ಮೀಯ ರೈತ ಬಂಧುಗಳೇ, ಮತ್ತು ವಿಶೇಷವಾಗಿ ಇಲ್ಲಿ ಈಗ ಸನ್ಮಾನ ನಡೀತಾ ಇದೆ. ಮಹಿಳಾ ರೈತರು ನಮ್ಮ ಮಹಿಳೆಯರು ಕೂಡ ಭಾಳ ಅಭಿರುಚಿ ಕೃಷಿಯಲ್ಲಿ ತೋರಿಸ್ತಾ ಇದ್ದಾರೆ. ಭಾಳ ಒಂದು ಸಂತೋಷದ ಸಂಗತಿ. ಇವತ್ತು ಬೆಳಗ್ಗೆ ನಾನು ವೈಸ್ ಚಾನ್ಸಲರ್ ಅವರು ಜೊತೆ ಮಾತಾಡ್ತಾ ಇದ್ದೆ, ಹನುಮಂತಪ್ಪನವ್ರ ಜೊತೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ 50%ಕ್ಕಿಂತ ಜಾಸ್ತಿ ಇವತ್ತು ಮಹಿಳೆಯರಿದ್ದಾರೆ. ಭಾಳ ಸಂತೋಷದ ಸಂಗತಿ. ಯಾಕಂದರೆ ಇದೊಂದು ಪರಿವರ್ತನೆ. ಯಾಕಂದರೆ ಕೃಷಿಯಲ್ಲಿ ನಮ್ಮ ಯುವಕರಿಗೆ ಏನು ಆಸಕ್ತಿ ಇತ್ತು ಅದಕ್ಕಿಂತ ಜಾಸ್ತಿ ಆಸಕ್ತಿ ಇವತ್ತು ಯುವತಿಯರಿಗೂ ಇದೆ ಅಂತಕ್ಕಂಥದ್ದು ಭಾಳ ಸಂತೋಷದ ಸಂಗತಿ. ಇವತ್ತು ರಾಯಚೂರು ಜಿಲ್ಲೆ ವಿಶೇಷವಾಗಿ.